ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದಲ್ಲಿ ಮೋದಿ ಬದುಕಿರುವ ತನಕ ಅವರನ್ನೇ ಪ್ರಧಾನಿ, ಸಂವಿಧಾನಕ್ಕೆ ತಿದ್ದುಪಡಿ ತರುತ್ತಾರೆ. ರಾಮಲಿಂಗಾರೆಡ್ಡಿ. ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರ್ವಾಧಿಕಾರ ಆಡಳಿತ ಜಾರಿಯಲ್ಲಿತ್ತು. ಇದನ್ನು ಅಳಿಸಿ ಹಾಕಲು ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆಯಬೇಕು ಎಂದು ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಬಿಜೆಪಿಯವರಿಗೆ ಪ್ರಜಾಪ್ರಭುತ್ವ ಸಮಾನತೆ ಬೇಕಾಗಿಲ್ಲ. ಅವಕಾಶ ಸಿಕ್ಕಾಗ ನೂರಕ್ಕೆ ನೂರು ಭಾಗ ಸಂವಿಧಾನ ಬದಲಾಯಿಸುತ್ತಾರೆ. ಮುಂಬರುವ ದಿನಗಳಲ್ಲಿ ಅವರು ನರೇಂದ್ರ ಮೋದಿ ಇರುವವರೆಗೆ ಇವರೇ ಪ್ರಧಾನಿ ಎಂದು ಸಂವಿಧಾನಕ್ಕೆ ತಿದ್ದುಪಡಿ ತರುತ್ತಾರೆ. ಸರ್ವಾಧಿಕಾರ ಬರುತ್ತದೆ ಎಂದಲ್ಲ, ಈಗಾಗಲೇ ಬಂದಾಗಿದೆ. ಇದು ಮುಂದುವರೆಯದಂತೆ ನೋಡಿಕೊಳ್ಳಬೇಕು ಎಂದು ಕರೆ ನೀಡಿದರು. ದೆಹಲಿಯ ಜನಪ್ರಿಯ ಮುಖ್ಯಮಂತ್ರಿ ಹಾಗೂ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಅವರ ಅಕ್ರಮ ಬಂಧನವನ್ನು ವಿರೋಧಿಸಿ ಇಂಡಿಯಾ ಮೈತ್ರಿಕೂಟದಿಂದ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅರವಿಂದ್ ಕೇಜ್ರಿವಾಲ್ ಅವರು ಮಾದರಿ ಆಡಳಿತ ನೀಡಿದ್ದು, ಅವರ ಮಾದರಿಯಲ್ಲಿ ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ಮೂರು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿದ್ದೇನೆ. ಕೇಜ್ರಿವಾಲ್ ಜನಪ್ರಿಯತೆಯನ್ನು ಬಿಜೆಪಿಯವರಿಗೆ ಹತ್ತು ವರ್ಷಗಳಿಂದ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಿರಂತರವಾಗಿ ಅವರನ್ನು ಹತ್ತಿಕ್ಕುವ ಕೆಲಸವಾಗುತ್ತಿದೆ ಎಂದರು. ಬಿಜೆಪಿಯವರು ಇದೇ ರೀತಿಯಲ್ಲಿ ಜಾರ್ಖಂಡ್ ಮುಖ್ಯಮಂತ್ರಿ ವಿರುದ್ಧ ಕ್ರಮ ಕೈಗೊಂಡರು. ಬಿಜೆಪಿಯವರ ಪೂರ್ವಜರು ಆರ್ಎಸ್ಎಸ್ ವಿಶ್ವ ಹಿಂದೂ ಪರಿಷತ್ಗೆ ಸೇರಿದವರು. ಆದರೆ ಇವರು ಯಾರೂ ಸಹ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿಲ್ಲ. ಬಿಜೆಪಿಯವರಷ್ಟು ಸುಳ್ಳು ಹೇಳುವ ಪಕ್ಷ ಮತ್ತೊಂದಿಲ್ಲ. ಒಂದು ಸುಳ್ಳು ನೂರು ಬಾರಿ ಹೇಳಿ ನಿಜ ಮಾಡುತ್ತಾರೆ. ಮೋದಿ ಮಾದರಿಯಲ್ಲಿ ಅವರ ಕಾರ್ಯಕರ್ತರು, ಮುಖಂಡರು ಸುಳ್ಳು ಹೇಳುವುದರಲ್ಲಿ ನಿಷ್ಣಾತರಾಗಿದ್ದಾರೆ. ಸುಳ್ಳು ಸಿಹಿಯಾಗಿರುತ್ತದೆ. ಇದಕ್ಕೆ ನಾಗ್ಪುರ್ ವಾಟ್ಸಪ್ ಇಂಡಸ್ಟ್ರಿ ನೆರವಾಗುತ್ತಿದೆ ಎಂದರು. ಬಿಜೆಪಿ ಎಂದರೆ ಭ್ರಷ್ಟ ಜನರ ಪಕ್ಷ. ಮೂಲತಃ ಅವರ ಪಕ್ಷದವರೇ ಭ್ರಷ್ಟರು. ಬೇರೆ ಬೇರೆ ಪಕ್ಷದ ಭ್ರಷ್ಟರನ್ನು ಪಕ್ಷಕ್ಕೆ ಕರೆದುಕೊಂಡು ಬಂದು ಅವರನ್ನು ಕ್ಲೀನ್ ಮಾಡಿ ಸರ್ಟಿಫಿಕೇಟ್ ಕೊಡುತ್ತಿದ್ದಾರೆ. ಮಹಾರಾಷ್ಟ್ರದ ಕಾಂಗ್ರೆಸ್ನ ಮಾಜಿ ಮುಖ್ಯಮಂತ್ರಿಯನ್ನು ಪಕ್ಷಕ್ಕೆ ಸೇರಿಸಿಕೊಂಡು ಸ್ವಚ್ಛ ಮಾಡಿದ್ದಾರೆ. ಬಿಜೆಪಿಗೆ ಹೋದ ನಂತರ ಎಲ್ಲರೂ ಸತ್ಯ ಹರಿಶ್ಚಂದ್ರರಾಗುತ್ತಾರೆ. ಇವರು ಅಧಿಕಾರದಿಂದ ತೊಲಗದಿದ್ದರೆ ನಮ್ಮನ್ನು ಸ್ವಾತಂತ್ರ್ಯ ಪೂರ್ವಕ್ಕೆ ಕರೆದೊಯ್ಯುತ್ತಾರೆ ಎಂದರು.
ಒಂದಾಗಿ ಆಮ್ ಆದ್ಮಿ ಜಿಂದಾಬಾದ್, ಆಮ್ ಆದ್ಮಿ ಏಕೋ, ಜನಸಾಮಾನ್ಯರ ಒಂದಾಗಿ, ಭ್ರಷ್ಟರ ವಿರುದ್ಧ ಒಂದಾಗಿ, ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ. ಆಮ್ ಆದ್ಮಿ ಜಿಂದಾಬಾದ್, ಆಮ್ ಆದ್ಮಿ ಜಿಂದಾಬಾದ್, ಬಾಂಡ್ ಮೋದಿ ಮುರ್ದಾಬಾದ್, ಬಾಂಡ್ ಮೋದಿ ಹಾಯ್ ಹಾಯ್, ಬಾಂಡ್ ಮೋದಿ ಹಾಯ್ ಹಾಯ್.
ಕೇಜ್ರಿವಾಲು ಗೆದ್ದಿರ್ತಕ್ಕಂಥದ್ದು ಬಿ ಜೆ ಪಿಯವರಿಗೆ ಈಗಲೇ ಅಲ್ಲ, ಸುಮಾರು ಹತ್ತು ವರ್ಷದಿಂದ ಕೂಡ ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಕೇಜ್ರಿವಾಲ್ ಅವ್ರನ್ನ ಏನಾದರೂ ಮಾಡಬೇಕು, ಅವ್ರನ್ನ ತುಳಿಬೇಕು, ಮತ್ತು ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅಂತ ಸತತ ಪ್ರಯತ್ನ ಮಾಡ್ತಾನೇ ಇದ್ದರು. ಅದೇ ರೀತಿ ಜಾರ್ಖಂಡಲ್ಲೂ ಕೂಡ ಮೊನ್ನೆ ಮಾಡಿ ಅಲ್ಲಿನ ಮುಖ್ಯಮಂತ್ರಿಯನ್ನು ಕೂಡ ಜೈಲಿಗೆ ಕಳಿಸಿದ್ದಾರೆ, ಕೇಜ್ರಿವಾಲ್ ಅವರನ್ನು ಕೂಡ ಕಳಿಸಿದ್ದಾರೆ. ಇವ್ರು ಯಾರಿಗೂ ಕೂಡ ಬಿ ಜೆ ಪಿ ಪಕ್ಷಕ್ಕೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆನೇ ಇಲ್ಲ. ಇವ್ರ ಪೂರ್ವಜರು ಯಾರು ಹೇಳಿ? ಬಿ ಜೆ ಪಿಯವರ ಪೂರ್ವಜರು ಬಿ ಜೆ ಪಿ ಪಕ್ಷ ಇರಲಿಲ್ಲ ಸ್ವತಂತ್ರ ಬಂದ ಮೇಲೆ, ಇತ್ತೀಚೆಗೆ ಬಂದಿದ್ದು. ಆಮೇಲೆ ಜನಸಂಘ ಅದಕ್ಕೆ ಮುಂಚೆ. ಇವರ ಪೂರ್ವಜರು ಆರ್ ಎಸ್ ಎಸ್ ಅವರು, ವಿಶ್ವ ಹಿಂದೂ ಪರಿಷತ್ ಅವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಅವರು, ಆರ್ ಎಸ್ ಎಸ್ ಅವರು ಯಾರಾದರೂ ಭಾಗವಹಿಸಿದಾರೆ ಹೇಳ್ಬಿಡ್ಲಿ. ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಅಂತ ಅವರ ಒಂದು ಪಕ್ಷ ಈ ಪಕ್ಷ. ಈ ಪಕ್ಷಕ್ಕೆ ಪ್ರಜಾಪ್ರಭುತ್ವ ಬೇಕಾಗೇ ಇಲ್ಲ ಇವರಿಗೆ. ಆರ್ ಎಸ್ ಎಸ್ ಅವ್ರಿಗೆ, ವಿಶ್ವ ಹಿಂದೂ ಪರಿಷತ್ ಅವ್ರಿಗೆ ಪ್ರಜಾಪ್ರಭುತ್ವನೂ ಬೇಕಾಗಿಲ್ಲ, ಸಮಾನತೆಯೂ ಬೇಕಾಗಿಲ್ಲ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನನೂ ಬೇಕಾಗಿಲ್ಲ ಇವರಿಗೆ. ಅವಕಾಶ ಸಿಕ್ಕಿದಾಗ ಈ ಸಲ ಗೆದ್ದುಬಿಟ್ರೆ ನೂರಕ್ಕೆ ನೂರು ಭಾಗ ಸಂವಿಧಾನವನ್ನೇ ಬದಲಾಯಿಸ್ಬಿಡ್ತಾರೆ. ಆಮೇಲೆ ಕೊನೆ ಇನ್ನು ಯಾರು ಮೋದಿಯವರು ಇರೋವರೆಗೂ ಬೇಕಾದ್ರೆ ಇವರೇ ಪ್ರಧಾನಮಂತ್ರಿ ಅಂತ ಬೇಕಾದ್ರೆ ಇದರಲ್ಲಿ ತಿದ್ದುಪಡಿ ತಂದುಬಿಡ್ತಾರೆ ಇವರು. ಇವತ್ತು ಸರ್ವಾಧಿಕಾರ ಬರ್ತಾ ಇದೆ ಅಂತಲ್ಲ, ಸರ್ವಾಧಿಕಾರ ಬಂದ್ ಆಗ್ಬಿಟ್ಟಿದೆ. ನಾವೆಲ್ಲ ದೊಡ್ಡ ದೊಡ್ಡ ಸರ್ವಾಧಿಕಾರಿಗಳು ನೋಡಿದ್ದೀವಿ, ಮಸೋಲಿನಿ, ಹಿಟ್ಲರು, ಅವರೆಲ್ಲ ಏನಾದರೂ ಹೇಳಿ ಜನ ಅವರನ್ನೆಲ್ಲ ತಿರಸ್ಕಾರ ಮಾಡಿದ್ರು. ಮತ್ತು ಬಿ ಜೆ ಪಿಯವ್ರದ್ದು ನಾನು ಭಾಳ ವರ್ಷದಿಂದ ಹೇಳ್ತೀನಿ, ಬಿ ಜೆ ಪಿ ಅಂದರೆ ಬುರುಡೆ ಜನರ ಪಕ್ಷ ಅಂತ. ಇವರಷ್ಟು ಸುಳ್ಳು ಹೇಳೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಪ್ರಧಾನಮಂತ್ರಿಗಳಿಗೆ ಸೆಡ್ ಹೊಡ್ತಕ್ಕಂಥ ವ್ಯಕ್ತಿತ್ವ ಯಾರಿಗಾದ್ರೂ ಇದ್ರೆ ಅದು ಕೇಜ್ರಿವಾಲ್ಗೆ ಇರ್ತಕ್ಕಂಥದ್ದು ಬಂದಿರೋದ್ರಿಂದ, ನನ್ನ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋ ಕಾರಣಕ್ಕೆ ಮಹಾತ್ಮ ಗಾಂಧಿ ಹುತಾತ್ಮರಾದ್ರು, ಇವರು ಬುಡುಬುಡಿಕೆಯಾಗಿ ಹುತಾತ್ಮರಾಗಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ದುರುಪಯೋಗ ಮಾಡಿಕೊಂಡು. ಸಂವಿಧಾನವನ್ನು ದುರುಪಯೋಗ, ಪ್ರಜಾಪ್ರಭುತ್ವವನ್ನು ದುರುಪಯೋಗ, ಆಕ್ಟ್ಗಳು, ಕಾಯ್ದೆಗಳನ್ನು ದುರುಪಯೋಗ, ಕಾನೂನುಗಳನ್ನು ದುರುಪಯೋಗ, ಕೇವಲ ಧರ್ಮ, ಕೋಮುವಾದ, ಸರ್ವಾಧಿಕಾರದ ಹಿನ್ನೆಲೆಯಲ್ಲಿ ಅಧಿಕಾರ ಮಾಡ್ತಿದ್ದಾರೆ. ಇಂಥವ್ರು ಮುಂದೆ ಅಧಿಕಾರಕ್ಕೆ ಬಂದ್ರೆ ನಮ್ಮಲ್ಲಿ ಡೆಮಾಕ್ರಸಿನೇ ಇರೋದಿಲ್ಲ. ಬಹಳ ಮುಖ್ಯ, ಚುನಾವಣೆನೇ ಇರೋದಿಲ್ಲ ಮುಂದಿನ ಸಾರಿ ಅಕಸ್ಮಾತ್ ಇವ್ರೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅನ್ನುವ ವಿಶ್ವಾಸ ನಮ್ಗೆಲ್ರಿಗೂ ಇರೋದ್ರಿಂದ, ಅದನ್ನು ಧಕ್ಕೆ ಮಾಡಬೇಕಾಗಿರೋದ್ರಿಂದ ನಾವೆಲ್ಲರೂ ಸಣ್ಣ ಪುಟ್ಟ ಎಲ್ಲ ಸಂಸ್ಥೆಗಳು ಸೇರ್ಕೊಂಡು ಇವತ್ತಿನ ದಿವಸ ಮಾಡ್ತಾ ಇದ್ವಿ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಯ್ತು ಸ್ವಾತಂತ್ರ್ಯದ ಪೂರ್ವದಲ್ಲಿ. ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ, ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ. ಈಗ ಬಿಜೆಪಿಯವರೇ ದೇಶ ಬಿಟ್ಟು ತೊಲಗಿ ಅಥವಾ ಬಿಜೆಪಿಯವರೇ ರಾಜಕೀಯ ಬಿಟ್ಟು ತೊಲಗಿ ಅನ್ನುವ ಕೂಗನ್ನು ಕೂಡ ನಾವು ಮಾಡಬೇಕಾದ ಪರಿಸ್ಥಿತಿ ಬಂತು.
ಅವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದರೆ ಇವತ್ತು ಸಾರ್ವಜನಿಕರಿಗೆ ಅತಂತ್ರ ಬಂತು. ಅತಂತ್ರದ ಕೆಟ್ಟ ವ್ಯವಸ್ಥೆಯನ್ನು ನೋಡಿದೀವಿ. ಯಾರಿಗೆ ಯಾವುದೇ ರೀತಿಯಲ್ಲೂ ಅನುಕೂಲ ಇಲ್ಲ. ಭಯ, ಭಯದಲ್ಲಿ ಬದುಕಬೇಕಾದ ಪ್ರಶ್ನೆ. ಕೇವಲ ಅವ್ರ ಪಕ್ಷದವ್ರ ಭಯದಿಂದ ಬದುಕ್ತಾರೆ ಅನ್ಕೊಂಡ್ರೆ ಈಗ ಇಡೀ ರಾಷ್ಟ್ರಕ್ಕೆ ವ್ಯಾಪಕ ಕ್ಯಾನ್ಸರ್ ರೋಗದ ತರ ಇವರ ಅಕ್ರಮ ಮತ್ತು ಅನ್ಯಾಯ, ದರೋಡೆ, ವಂಚನೆ, ಸುಳ್ಳು ಇದೆಲ್ಲ ಆಗ್ತಾ ಇದೆ. ನಾನು ಹೆಚ್ಚು ಮಾತಾಡೋದಿಲ್ಲ. ಸ್ವಾತಂತ್ರ್ಯ ಬಂತು, ಇಲ್ಲಿ ಅತಂತ್ರ ಸ್ಥಿತಿ ಬಂದಿದೆ. ಬಿಜೆಪಿ ಸರ್ಕಾರ ರಾಜಕೀಯ ದ್ವೇಷ, ರಾಜಕೀಯ ಪಿತೂರಿ, ಸರ್ವಾಧಿಕಾರಿಯ ವರ್ತನೆ, ಸಂವಿಧಾನವನ್ನೇ ಬದಲಿಸುವ ಚಿಂತನೆ, ವಿರೋಧಿ ನೀತಿ, ಪ್ರಜಾಪ್ರಭುತ್ವದ ಕಗ್ಗೋಲೆ. ಬಿಡಿಸಿ ಹೇಳ್ತಾ ಇದ್ದೇನೆ, ಸರ್ವ ರಾಜಕೀಯ ದ್ವೇಷ, ರಾಜಕೀಯ ಪಿತೂರಿ, ಸರ್ವಾಧಿಕಾರದ ವರ್ತನೆ, ಸಂವಿಧಾನವನ್ನೇ ಬದಲಿಸುವ ಚಿಂತನೆ ಮತ್ತು ವಿರೋಧಿ ನೀತಿ, ಪ್ರಜಾಪ್ರಭುತ್ವದ ಕಗ್ಗೋಲೆ, ಜನತಂತ್ರ ವ್ಯವಸ್ಥೆಯ ಸರ್ವನಾಶ ಈ ಹತ್ತು ವರ್ಷಗಳಲ್ಲಿ ನಾವು ಕಂಡಿದ್ದು ಮೋದಿಯವರ ಸರ್ಕಾರದಲ್ಲಿ, ಬಿಜೆಪಿಯ ಸರ್ಕಾರದಲ್ಲಿ.